Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಗುರುವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ಹಾಕಿರೋದು ಮಂಗಳವಾರ ವಿಡಿಯೋ ಹಾಕಿದ್ದೆ, ಬಟ್ ಬುಧವಾರ ಲಾಗ್ ಒಂಚೂರು ಮಾಡ್ಕೊಳ್ಳಿಲ್ಲ. ಯಾಕೋ ಏನೋ ಗೊತ್ತಿಲ್ಲ, ವಿಡಿಯೋ ಒಂಚೂರು ಮಾಡೋಕ್ಕೆ ಮನಸ್ಸೇ ಆಗಲಿಲ್ಲ. ಏನೋ ಒಂದು ಟೆನ್ಷನ್ನಿಂದ ಬೇಜಾರಾಯಿತು. ಹಾಗಾಗಿ ಬುಧವಾರ ಬಿಟ್ಟಿದ್ದೆ. ಮತ್ತು ಗುರುವಾರ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದೆ ನೋಡ್ರಿ, ಕೆಲಸ ಮಾಡೋಕೆ. ಬೆಳಿಗ್ಗೆ 6 ಗಂಟೆಗೆ ಎದ್ದೆ. ಎದ್ಬಿಟ್ಟು ಬಂದು ಅಡುಗೆ ಮಾಡಾಕಂತಿದ್ದೆ. ಹಾಗೆ ಲಾಗನ್ನು ಕೂಡ ಮಾಡ್ಕೊಂಬಿಟ್ರಾಯ್ತು. ನಿನ್ನೆನೂ ಕೂಡ ಲಾಗ್ ಮಾಡಿಲ್ಲ. ಬಿಟ್ಕೊತ ಹೋದ್ರೆ ಮತ್ತೆ ನನ್ನ ಹತ್ರ ವೀಡಿಯೋನೇ ಇಲ್ದಂಗೆ ಆಗ್ಬಿಡುತ್ತೆ. ವೀಡಿಯೋ ಹಾಕಲಿಲ್ಲ ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಕೈತಿ ಚಾನಲ್ಗೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದು ನಾಷ್ಟ ಮಾಡೋಕೆ ಬಂದ್ನಲ್ಲ, ಹಂಗೆ ಲಾಗ್ ಮಾಡ್ಕೊಂಡ್ರಾಯ್ತು ಅಂತ ಮಾಡಕತ್ತೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ತುಂಬ ಜನ ಲೈಕ್ ಮಾಡ್ತಾ ಇಲ್ಲ. ನೀವು ಲೈಕ್ ಮಾಡಿದ್ರೆ ನನಗೆ ಒಂದು ಸ್ವಲ್ಪ ವ್ಯೂಸ್ ಚೆನ್ನಾಗಿ ಬರ್ತಾ, ಬೇರೆಯವ್ರಿಗೆ ಸಜೆಷನ್ ಆಗ್ತಾವೆ ವಿಡಿಯೋ ಅಂತ ಹೇಳಿದ್ದೆ. ನನ್ನ ಮಾತಿಗೆ ನೀವೆಲ್ಲರೂ ಕೆಲವೊಂದಿಷ್ಟು ಜನ ವಿಡಿಯೋಗೆ ಲೈಕ್ ಕೊಟ್ಟಿದ್ದೀರಿ. 1000 ವ್ಯೂಸ್ ಬಂದಿಲ್ಲ ಅಂದ್ರೂ ಕೂಡ ಲೈಕ್ಸ್ ಪರವಾಗಿಲ್ಲ, ಚೆನ್ನಾಗಿ ಕೊಟ್ಟಿದ್ರಿ. ಹಂಗಾಗಿ ಖುಷಿ ಆಯಿತು. ನಾನು ಕೇಳಿದ್ದಕ್ಕೆ ಇವರು ನನಗೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿದ್ರಲ್ಲ ಅಂತ ಹೇಳಿಬಿಟ್ಟು ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಈಗ ನೋಡ್ಬೋದು, ಮರಿದೇನೆ ಆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ನನಗೆ ಕಮೆಂಟ್ ಮಾಡಿದರೆ ನಂಗೆ ಖುಷಿ ಆಗುತ್ತೆ. ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡೋಕೆ ಮತ್ತು ನಿಮ್ಮ ಕಮೆಂಟ್ಗಳನ್ನು ಓದೋಕೆ ತುಂಬ ಖುಷಿ ಆಕೈತಿ. ಹಾಗಾಗಿ ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡಿರಿ, ತೊಗರಿ ಬ್ಯಾಳಿ ಮತ್ತು ಅಕ್ಕಿನ ಹಾಕಿದೆ. ಬಿಸಿಬೇಳೆ ಬಾತ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹಿಂದಿನ ದಿವಸ ಇದನ್ನು ಮಾಡಿದ್ದೆ, ಪುಳಿಯೋಗರೆ ಮಾಡಿದ್ದೆ ಬುಧವಾರ ದಿವಸ. ನಮ್ಮ ತಂಗಿ ಬಂದಿದ್ಲು ನೋಡ್ರಿ, ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ. ಆಕಿ ಬಂದಿದ್ಲು. ಹಾಗಾಗಿ ಬುಧವಾರ ದಿವಸ ಏನೂ ವಿಡಿಯೋ ಮಾಡಲಿಲ್ಲ, ಪುಳಿಯೋಗರೆ ಮಾಡಿದ್ದೆ. ನಮ್ಮ ನಮಿತಾಗ ಯಥಾರ್ವಾಗ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಂತೂ ಪುಳಿಯೋಗರೆ ತೊಗೊಂಡು ಹೋಗಲಿಲ್ಲ, ಸಾಂಬಾರನ್ನ ಏನೋ ಇತ್ತು ಅದನ್ನ ತೊಗೊಂಡು ಹೋದ್ರು ಅವರು. ಈಗ ಹಾಗಾಗಿ ಪುಳಿಯೋಗರೆ ಮಾಡಿದ್ನೆ. ಮತ್ತು ಇವತ್ತು ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದೊಂದು ಟೆನ್ಷನ್. ಎಲ್ಲರ ಮನೆಗೂ ಇದೇ ಟೆನ್ಷನ್ ಇರುತ್ತೆ ಬೆಳಗ್ಗೆ ಎದ್ದ ತಕ್ಷಣ. ಯಾಕಂದ್ರೆ ಹಿಂದಿನ ದಿವಸ ನಾವು ಏನಾದರೂ ಅಂದ್ಕೊಂಡು ಪ್ರಿಪೇರ್ ಮಾಡಿಟ್ಬಿಟ್ರೆ ಬೆಳಿಗ್ಗೆ ಬೇಗನೆ ಮಾಡ್ಕೊಂಬಿಡ್ಬೋದು. ಬಟ್ ಎದ್ದ ತಕ್ಷಣ ಏನಾದರೂ ಮಾಡ್ಬೇಕಂದ್ರೆ ತಲೆ ಓಡ್ಸೋದ ಒಂದು ಕಷ್ಟ. ಹಿಂದಿನ ದಿವಸನ ಅಂದ್ಕೊಂಡಿದ್ದೆ ಬಿಸಿಬೇಳೆ ಬಾತ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು. ತರಕಾರಿನೂ ಸ್ವಲ್ಪ ಇತ್ತು, ಇದ್ದಷ್ಟು ತರಕಾರಿನ ಹಾಕಿ ಮಾಡಿದ್ರಾಯ್ತು. ಎಲ್ಲ ಖಾಲಿ ಮಾಡಿ ಹೊಸ ತರಕಾರಿ ತೊಗೊಂಬಂದ್ರಾಯ್ತು ಅಂತ ಹೇಳ್ಬಿಟ್ಟು ಇದ್ದಿದ್ರಲ್ಲೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಕೂಡ ಸಾಯಂಕಾಲ 8:30ಗೆ ಬಂದರು ಅವತ್ತು ಬುಧವಾರದ ದಿವಸ. ದಿನಾಲೂ 7:30 8:30 ಹಿಂಗೆ ಬರ್ತಾರೆ, ಲೇಟಾಗಿ ಬರ್ತಾರೆ. ಈಗ ಕೆಲಸ ಜಾಸ್ತಿ ಐತೆ ಆಫೀಸ್ನಾಗ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೂ ಮಾಡೋ ಕೆಲಸ ಮಾಡಿಕೊಂಡು ಆಫೀಸ್ಗೆ ಹೋಗಿಬಿಡ್ತಾರೆ, ಸಾಯಂಕಾಲನೂ ಲೇಟಾಗಿ ಬರ್ತಾರೆ. ಹಾಗಾಗಿ ನಮಗೇನಂದರೆ ನಮ್ಮ ಮನೆಯವ್ರಿಗೆ ಹೇಳ್ತೀನಿ ನಾನು, ಬ್ಲಿಂಕಿಟ್ಟು ಮತ್ತು ಇದು ಜೆಪ್ಟೋದಲ್ಲಿ ನಮ್ಮ ಪಕ್ಕದ ಮನೆಯವ್ರಂತೂ ಪ್ರತಿಯೊಂದನ್ನು ಆನ್ಲೈನಲ್ಲೇ ತರಿಸ್ತಾರೆ. ನಾನು ದಿನಾಲು ಪ್ರತಿಯೊಂದನ್ನು ಆನ್ಲೈನಲ್ಲೇ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಏನೋ ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಿದ್ರೆ ಆಗುತ್ತಾ ಅಂತೀನಿ. ಬಟ್ ನನಗೂ ಒಂದೊಂದು ಸಲ ಅನಿಸುತ್ತೆ, ಆರ್ಡ್ರ್ ಮಾಡಿಬಿಡ್ತೀವಿ, ಅದರಲ್ಲಿ ರಿಟರ್ನ್ ಆಪ್ಷನ್ ಇರೋಂಗಿಲ್ಲ, ಅದು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಮತ್ತು ತರಿಸಿದ ಮೇಲೆ <laughs> ಬೇಜಾರಾಗೋದು ಬೇಡ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ತರಕಾರಿ, ಸೊಪ್ಪು ಮತ್ತು ಇದು ಫ್ರೂಟ್ಸು ಆರ್ಡರ್ ಮಾಡೋಕೆ ಭಯ ನಮಗೆ. ಬಂದಮೇಲೆ ಮತ್ತು ಚೆನ್ನಾಗಿಲ್ಲ ಅಂದ್ರೆ ದುಡ್ಡನ್ನು ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ವಿಚಾರ ಮಾಡಿ ನಾವೇ ಹೋಗಿ ತೊಗೊಂಬಂದ್ಬಿಡ್ತೀವಿ ತರಕಾರಿ ಎಲ್ಲನೂ. ಟೈಮ್ ಇರಲಿಲ್ಲ, ಹೋಗೋಕ್ಕೂ ಆಗ್ತಾಯಿರಲಿಲ್ಲ. ಹಾಗಾಗಿ ಇದ್ದದ್ರಲ್ಲೇ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಖಾಲಿ ಆಯಿತು, ಇವತ್ತು ಹೋಗೋಣ ಸಂಜೆ ಮುಂದೆ ಹೋಗೋಣ ಅಂತಾರೆ, ಲೇಟಾಗಿ ಬಂದುಬಿಡ್ತಾರೆ ಸಂಜೆ ಮುಂದೆ, ಬೆಳಿಗ್ಗೆನೂ ಆಗೋದಿಲ್ಲ. ಹಂಗಾಗಿ ಹಿಂಗೆ ನಡ್ದೈತೆ ನೋಡಿರಿ, ಏನು ಮಾಡೋಕ್ಕಾಗಲ್ಲ. ಸಂಡೇ ಸ್ಯಾಟರ್ಡೆ ಬಂದ್ರೆ ರಜೆ ಇರುತ್ತಾ, ಎಲ್ಲ ನಾವು ತೊಗೊಂಬಂದು ಇಟ್ಕೊಂಬಿಡ್ತೀವಿ. ಬಟ್ ಹೋದ ಸಂಡೇ ಸ್ಯಾಟರ್ಡೆ ನಮ್ಮ ಮನೆಯವರು ಇದಕ್ಕೆ ಹೋದ್ರಲ್ಲ ಹೊರಗಡೆ, ಹಾಗಾಗಿ ತರೋಕ್ಕಾಗಿರಲಿಲ್ಲ. ಮತ್ತು ಮನೆಗೆ ಐಟಮ್ನು ಕೂಡ ತರಬೇಕು, ಡಿ ಮಾರ್ಟಿಗೆ ಹೋಗ್ಬೇಕು. ಹಬ್ಬ ಬೇರೆ ಬಂದು, ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಹಬ್ಬ, ಗಣೇಶನ ಹಬ್ಬ, ಹಿಂಗೆ ಮತ್ತು ನೂಲು ಹುಣ್ಣಿಮೆ, ರಾಖಿ ಹಬ್ಬ, ಹಿಂಗೆಲ್ಲ ಹಬ್ಬಗಳು ಬಂದು ಮನೆಯಲ್ಲಿ ಎಲ್ಲ ಐಟಮ್ಸ್ ಇದ್ರೆ ಎಲ್ಲನೂ ಮಾಡಿಕೊಂಡು ತಿನ್ಬೋದು. ಹಬ್ಬ ಅಂದ್ರೆ ಅದೇ ನೋಡಿರಿ, ಸ್ವೀಟ್ ಮಾಡು ತಿನ್ನು, ಇದೇ ಇರುತ್ತೆ ಹಬ್ಬದೊಳಗೆ. ಇನ್ನೇನು ಸ್ಪೆಷಲ್ ಇರುತ್ತೆ, ಮಾಡೋದು, ತಿನ್ನೋದು, ಸ್ವಚ್ಛ ಮಾಡೋದು, ಮನೆ ಕ್ಲೀನ್ ಮಾಡೋದು ಇದೇ ಇರ್ತೈತಿ. ಅದನ್ನು ಏನು ವರ್ಷಕ್ಕೆ ಒಂದು ಸಲ ಬರ್ತಾವೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಹಬ್ಬಗಳು ಜಾಸ್ತಿ, ಒಂದು ವರ್ಷದಲ್ಲಿ ಒಂದು ಸಲ ಬರ್ತಾವೆ. ಎಂಜಾಯ್ ಮಾಡೋದು, ಮಾಡ್ಕೊಂಡು ತಿನ್ನೋದು. ಬಟ್ ಪ್ರತಿದಿನವೂ ಅದನ್ನೇ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ನೋಡಿರಿ. ಹಬ್ಬ ಹುಣ್ಣಿಮೆ ಅಂತ ಎದಕ್ಕೆ ಮಾಡ್ಯಾರ, ಈ ಥರ ನಾವು ದಿನಾಲೂ ತಿನ್ನೋಕ್ಕಾಗಲ್ಲ, ಹಬ್ಬದಾಗಾದರೂ ಮಾಡ್ಕೊಂಡು ತಿನ್ಬೋದು ಸ್ವೀಟ್ಗಳನ್ನು ಅಂತ ಹೇಳ್ಬಿಟ್ಟು ಮಾಡಿರ್ತಾರೆ. ನಮ್ಮ ಕಡೆಗೆ ಉತ್ತರ ಕರ್ನಾಟಕದ ಕಡೆಗೆ ನಾಗರ ಪಂಚಮಿ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾರೆ. 5 ಥರದ ಉಂಡೆ, ಇನ್ನೂ ಜಾಸ್ತಿನೇ ಕಟ್ತಾರೆ ಕಟ್ಟೋರು. 5 ಥರದ ಉಂಡೆ ಅಂತೂ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಮಾಡಿರ್ತಾರೆ. ಕೆಲವೊಬ್ರು ಆಗದೇ ಇರೋರು ತಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಆ ಕಡೆ ನಮ್ಮ ಕಡೆ ಅಂತೂ ತುಂಬ ಚೆನ್ನಾಗಿ ದೊಡ್ಡ ಹಬ್ಬ ನಮ್ಮ ಕಡೆಗೆ ನಾಗರ ಪಂಚಮಿ ಅಂದ್ರೆ. ಈ ಕಡೆಗೆ ನಾಗರ ಪಂಚಮಿ ಹಬ್ಬ ಮಾಡೋದೇ ಇಲ್ಲ, ಭೀಮನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಬಟ್ ಅಮಾವಾಸ್ಯೆ ಬಂತು ಅಂದರೆ ಆ ಅಮಾವಾಸ್ಯೆ ಒಳಗಡೆನೇ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಹಾಸಿಗೆ ಅವನ್ನೆಲ್ಲ ವಾಶ್ ಮಾಡಿಕೊಂಡು, ಅಮಾವಾಸ್ಯೆ ಒಳಗನೆ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಒಂದು ತಿಂಗಳು ಫುಲ್ ಶ್ರಾವಣ ಮಾಸದೊಳಗೆ ಹಬ್ಬನ ಹಬ್ಬ, ಮನೆ ದಿನಾಲೂ ಹಬ್ಬ ಇರುತ್ತೆ ರೀ ನಮ್ಮ ಕಡೆಗೆ.
ಉಂಡೆಗಳಂತೂ ಸ್ಟಾಕ್ ಇದ್ದ ಇರ್ತಾವೆ ಒಂದು ತಿಂಗಳು ಮಟ್ಟ. ಬರೀ ಉಂಡೆ ತಿಂದು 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 ಬೇಜಾರಾಗಿರ್ಬೇಕು, ಅಷ್ಟು ಥರದ ಉಂಡೆ ಮಾಡಿರ್ತೀವಿ. ನಾವು ಮಾಡಿಲ್ಲ ಅಂದ್ರೆ ಅಕ್ಕಪಕ್ಕದವ್ರು ಕೊಟ್ಟಿರ್ತಾರೆ, ಪರಿಚಯದವ್ರು ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾಗರ ಪಂಚಮಿಗೆ ಹಾಲು ಒಯ್ಯಕ್ಕೆ ಹೋಗೋದು, ಫುಲ್ ಚಂದಾಗಿ ರೆಡಿಯಾಗಿ ಹಾಲು ಒಯ್ದು ಬರೋದು, ಹಾಲು ಒಯ್ದು ಬಂದಮೇಲೆ ಊಟ ಗೀಟ ಮಾಡಿ ಜೋಕಾಲಿ ಆಡೋಕೆ ಹೋಗೋದು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೆನೆಸ್ಕೊತ ಕುಂದ್ರೋದಷ್ಟೇ ಈಗ ನಾವು. ಆವಾಗ ಬಡತನ ಇತ್ತು, ಆವಾಗ ನಮ್ಗೆ ಹಬ್ಬ ಮಾಡೋಕೆ ಅಷ್ಟು ಶಕ್ತಿ ಇರ್ತಿರಲಿಲ್ಲ. ಹಣಕಾಸಿನ ಸಮಸ್ಯೆ ಭಾಳ ಇತ್ತು, ಬಡತನ ಇತ್ತಲ್ಲ. ಬೇರೆಯವರು ಹೊಸ ಬಟ್ಟೆ ಅವನ್ನೆಲ್ಲ ಹಾಕ್ಕೊಂಡ್ರೆ ನಾವು ಹಳೆ ಬಟ್ಟೆಗಳನ್ನ ಹಾಕ್ಕೊಂಡು ಹಬ್ಬ ಮಾಡ್ತಿದ್ವಿ. ಬಟ್ ಇವಾಗೆಲ್ಲ ತೊಗೊಂಡು ಮಾಡಬೇಕು ಅನ್ನೋದೆಲ್ಲ ಐತಿ, ಬಟ್ ಆ ವಾತಾವರಣ ಇಲ್ಲಿಲ್ಲ ಅಷ್ಟೇ ನೋಡಿರಿ. ಅಲ್ಲಿ ಖುಷಿ ಸಂತೋಷ ಇಲ್ಲಿ ಸಿಗಂಗಿಲ್ಲ. ಯಾಕಂದ್ರೆ ಸಿಟಿ ಒಳಗೆ ಅವ್ರವ್ರ ಮನೆ ಪಾಡಿಗೆ ಅವ್ರವ್ರು ಇರ್ತಾರೆ. ಯಾರು ಹಬ್ಬ ಮಾಡ್ತಾರೋ ಯಾರು ಹಬ್ಬ ಮಾಡಲ್ಲ ಅದು ಗೊತ್ತೂ ಆಗಲ್ಲ. ಆಮೇಲೆ ಜೋಕಾಲಿ ಆಡೋದು ಅದೆಲ್ಲ ಇಲ್ಲೆಲ್ಲ ಮಾಡೋಂಗಿಲ್ಲ ಬೆಂಗ್ಳೂರು ಸೈಡು. ನಮ್ಮ ಸೈಡ್ದವ್ರು ಇರ್ತಾರೆ ನೋಡಿರಿ, ಅವರೆಲ್ಲ ಒಟ್ಟಿಗೆ ಸೇರಿಬಿಟ್ಟು ಮಾಡಿದ್ರೆ ಮಾಡ್ಬೋದು. ಬಟ್ ಇಲ್ಲಿ ಆಗೋದಿಲ್ಲ ಅಷ್ಟು. ಹಳ್ಳಿ ಒಳಗೆ ಆದಷ್ಟು ಇಲ್ಲಿ ಅಷ್ಟು ಗ್ರ್ಯಾಂಡಾಗಿ ಚೆನ್ನಾಗಿ ಖುಷಿ ಖುಷಿಯಾಗಿ ಮಾಡೋಕ್ಕಾಗಲ್ಲ. ನಮ್ಮ ಮನೆ ಪೂರ್ತಕ ನಾವು ಏನೋ ಒಂದು ಅಡುಗೆ ಮಾಡಿಕೊಂಡು ಹಾಲು ಒಯ್ದು ಬಂದುಬಿಡ್ತೀವಿ. ಹೋದ ವರ್ಷ ಹಾಲು ಒಯ್ಯಕ್ಕೆ ಹೋಗೀನಿ, 8 ಗಂಟೆ ಆದರೂ ಇನ್ನೂ ಗಿಜಿ ಗಿಜಿ ಅಂತಿದ್ರು, ಎಲ್ಲರೂ ಹಾಲು ಒಯ್ಯಕ್ಕೆ ಬಂದುಬಿಟ್ಟಿದ್ರು ರಾತ್ರಿ 8 ಗಂಟೆಗೆ. ಬಟ್ ನಮ್ಮೂರ ಕಡೆ ಎಲ್ಲ ಸಾಯಂಕಾಲ ಅಂದ್ರೆ ಮುಗಿದು ಬಿಡ್ತೈತಿ ಹಾಲು ಒಯ್ಯೋದು. ಯಾಕಂದ್ರೆ ಅಲ್ಲಿ ಬೇಗ ಬೇಗ ಮಾಡ್ಕೊಂಡು ಅವತ್ತಿನ ದಿನ ಹಬ್ಬಕ್ಕಂತನೇ ಮೀಸಲಿಟ್ಟಿರ್ತಾರೆ, ಹಬ್ಬದಲ್ಲಿನ ಬೇಗ ಮಾಡಿ ಹಾಲು ಹೊಯ್ದು ಹಾಕಿ ಬರ್ತಾರೆ. ಬಟ್ ಇಲ್ಲಿ ಹಾಗಿಲ್ಲ ನೋಡಿರಿ, ನಾವು ಒಬ್ಬೊಬ್ಬರು ಹೋಗಿ ಹಾಲು ಹಾಕಿ ಬರೋಕ್ಕೂ ಆಗಲ್ಲ. ನಮಗೆ ತಂದು ಸ್ಕೂಲ್ ಇರುತ್ತೆ, ನಮ್ಮ ಮನೆಯವ್ರದ್ದು ಆಫೀಸ್ ಇರುತ್ತೆ, ರಜೆ ಇರೋಂಗಿಲ್ಲ. ಅವ್ರು ಬಂದ ಮೇಲೇ ಹೋಗಿ ಹಾಕಿ ಬರ್ಬೇಕು. ಹಾಗಾಗಿ ಲೇಟ್ ಆಕ್ಕತಿ, ಎಲ್ಲರದು ಅದೇ ಹಣೆ ಬರ. ಹಾಗಾಗಿ ಹೋದ ವರ್ಷ ತುಂಬ ಲೇಟಾಗಿ ಹೋದ್ರೂ ಅಷ್ಟೊಂದು ಜನ ಬಂದಿದ್ದರು, ಕ್ಯೂ ನಿಂತ್ಬಿಟ್ಟಿದ್ರು ಹಾಲು ಹಾಕಕ್ಕೆ. ಹಿಂಗೆ ಸಿಟಿ ಲೈಫ್ ಒಂಥರ ಆದ್ರೆ ಹಳ್ಳಿ ಲೈಫ್ ಒಂಥರ ಇರುತ್ತೆ ಫ್ರೆಂಡ್ಸ್. ಸಿಟಿ ಲೈಫ್ ಏನಂದರೆ ದುಡಿಬೇಕು, ದುಡ್ಡು ಮಾಡಬೇಕು, ಇದು ಒಂಥರ ಇಲ್ಲಿ ಈ ಥರ ಒಂದು ವಾತಾವರಣ ಇರುತ್ತೆ. ಹಳ್ಳಿಯಲ್ಲಿನೂ ಕೂಡ ದುಡಿತಾರೆ, ದುಡ್ಡು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಅಷ್ಟೇ ಹಬ್ಬಗಳನ್ನು ಚೆನ್ನಾಗಿ ಆಚರಣೆ ಮಾಡಿ ಖುಷಿ ಖುಷಿಯಾಗಿರ್ತಾರೆ. ನೋಡಿರಿ, ಒಗ್ಗರಣೆ ಕೊಡ್ತಾ ಇದ್ನೆ, ಅದು ಎಣ್ಣೆ ಕಾದಿತ್ತು ಚಲೋತ್ನಾಗ. ಕಣ್ಣಿಗೆ ಮತ್ತು ತುಟಿಗೆ ಬಿಸಿ ಎಣ್ಣೆ ಸಿಡಿದ್ಬಿಡ್ತು. ಜಾಸ್ತಿ ಏನು ಸಿಡಿಲಿಲ್ಲ, ಸ್ವಲ್ಪ ಈರುಳ್ಳಿ ಹಾಕಿದ ತಕ್ಷಣ ಅದು ಬಂದು ಸಿಡಿತು. ಬಟ್ ಆ ಥರ ಏನು ಗಾಯ ಗೀಯ ಏನೂ ಆಗಲಿಲ್ಲ, ಬಚಾವಾದೆ, ಸ್ವಲ್ಪ ಸಿಡಿದಿತ್ತು. ಹಿಂಗೆ ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಹಬ್ಬಗಳದ್ದು ಬಗ್ಗೆ ಹೇಳ್ತಾ ಹೇಳ್ತಾ ನಾ ಏನು ಮಾಡ್ತಾಯಿದ್ದೀನಿ ಅನ್ನೋದು ಮರ್ತು ಹೋಗ್ಬಿಟ್ಟಿನಿ ವಿಡಿಯೋದಲ್ಲಿ. ಬಿಸಿಬೇಳೆ ಭಾತ್ ಮಾಡ್ತಿದ್ದು ನೋಡಿರಿ, ಅದನ್ನು ಒಗ್ಗರಣೆ ಕೊಡಾಕತ್ತೀನಿ.
ಈರುಳ್ಳಿ ಒಂದು ಸ್ವಲ್ಪ ಚಲೋ ಹೊತ್ನಾಗ ಕೆಂಪಗಾಗಬೇಕು. ನಾನೇನು ಬಿಸಿಬೇಳೆ ಬಾತ್ ರೆಸಿಪಿ ಶೇರ್ ಮಾಡ್ತಾಯಿಲ್ಲ, ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಮಾಡಿದ್ರೆ ಆಕಿತ್ತು, ಯಾರಾದರೂ ನೋಡೋರು ಇರ್ತಾರೆ, ಬಟ್ ಹೋಗಲಿ ಬಿಡು. ಡೈಲಿ ನೋಡೋರಿಗೆ ಬೇಜಾರು, ಒಳ ಮಳೆ ಇದನ್ನ ತೋರಿಸ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊತಾರೆ ಏನಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಲಿಲ್ಲ. ಈಗ ಟೊಮೆಟೊ ಹಾಕಿ ಫ್ರೈ ಮಾಡಕತ್ತೀನಿ ನೋಡಿರಿ. ನಿನ್ನೆ ವಿಡಿಯೋದಲ್ಲಿ ನಮ್ಮ ತಂಗಿ ಮಕ್ಕಳಿಗೆ ನಮ್ಮ ಎತ್ತರ ಅದು ಸ್ಟ್ಯಾಂಡ್ ಹಿಡ್ಕೊಂಬಿಟ್ಟು ಎಲ್ಲಿ ಬಿದ್ದುಬಿಡುತ್ತಾ ಏನೋ ನಾನು ಕೈ ಬಿಟ್ರೆ ಅಂತ ಹೇಳ್ಬಿಟ್ಟು ಹೆದರ್ಕೊಂಡು ಹಿಡ್ಕೊಂಡಿದ್ದ. ಅದ್ರದ್ದು ವಿಡಿಯೋ ಹಾಕಿದ್ನಲ್ಲ, ನಾನು ನಕ್ಕು ನಕ್ಕು ಸಾಕಾಯ್ತು ಸಿಸ್ಟರ್ ಅಂತಂದು ಒಬ್ಬರು ಕಮೆಂಟ್ ಹಾಕಿದ್ರು. ನನಗಂತೂ ನಗುನ ತಡಿಯೋಕ್ಕಾಗಿದ್ದಿಲ್ಲ, ಅಷ್ಟು ನಗಾಕತ್ತಿದ್ದೆ ಅವನು ಹೆದರ್ಕೊಂಡು ಆ ಥರ ಮಾಡೋದು ನೋಡಿ. ಮಕ್ಕಳಿದ್ರೆ ಮನೇಲಿ ಘನ ಚಂದ ಖುಷಿ ಇರುತ್ತೆ, ನಗೋದು, ಮಕ್ಕಳದ್ದು ಆಟ ಪಾಠ ಅವ್ರದ್ದೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಖುಷಿಯಾಗಿರ್ತೀವಿ. ನಗು ಜಾಸ್ತಿ ಇರುತ್ತೆ ಮಕ್ಕಳಿದ್ದಾಗ, ಸಣ್ಣ ಮಕ್ಕಳಿದ್ರೆ. ಬಟ್ ಅವ್ರು ಮಾಡೋ ಅಂಥ ಕಿಡಿಗೇಡ್ತನ, ಇದು ತಲೆ ಹರಟೆ ಅವು ಎಲ್ಲ ನೋಡಿಬಿಟ್ರೆ ಯಪ್ಪಾ ದೇವರೇ ಅನಿಸ್ಬಿಡ್ತೈತಿ. ಸೋಫಾದ ಮ್ಯಾಗಿನ ಕವರ್ ಕಿತ್ತಾಕ್ತಾರೆ, ತಲೆದುಂಬು ಎಲ್ಲಿ ಬೇಕು ಅಲ್ಲಿ ಬಿಸಾಕ್ತಾರೆ ಅವನ್ನ, ಕುಷನ್ನು. ಆಮೇಲೆ ಅಡ್ಗೆ ಮನೇನ ವಸ್ತು ತಂದು ಹಾಲ್ನ್ಯಾಗ ಹಾಕ್ತಾರೆ, ಹಾಲ್ನ್ಯಾಗ ತೊಗೊಂಡೋಗಿ ಅಡ್ಗೆ ಮನ್ಯಾಗ, ರೂಮ್ನ್ಯಾಗ ತಂದು ಹಾಲ್ನ್ಯಾಗ ವಿಚಿತ್ರ ವಿಚಿತ್ರವಾಗಿ ಆಡ್ತಾವೆ ಎರಡು ಮಕ್ಕಳು. ಭಾಳ ತುಂಟ್ರದಾರ ಇಬ್ಬರು. ದೊಡ್ಡಮ್ಮನ ಮನೆಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕರಿತಾ ಇದ್ನಂತ ಅವ್ರ ಮಮ್ಮಿಗೆ. ಹಂಗಾಗಿ ಬಾರಪ್ಪ ನಿಮ್ಮ ಮಮ್ಮಿ ಕರ್ಕೊಂಡು ಅಂತಂದೆ. ಬರಲಿಲ್ಲ ಅವ್ರು ಮರುದಿನ. ಅವತ್ತು ಬಂದಿದ್ಲು, ಮತ್ತು ಮರುದಿನ ಹೋದ್ಲಕ್ಕಿ ನಮ್ಮ ತಂಗಿ ಹುಡುಗನ ಕರ್ಕೊಂಡು. ದೊಡ್ಡವ ಅಂತೂ ಸ್ಕೂಲಿಗೆ ಹೋಗಿದ್ನ, ಚಿಕ್ಕವನ್ನ ಕರ್ಕೊಂಡು ವಾಪಸ್ ಬರ್ತೀನಂತ ಹೋದ್ಲು, ಬರಲೇ ಇಲ್ಲ. ನಾಷ್ಟಾನು ಆಕಿಗೆ ಸೇರಿಸೇ ಮಾಡಿದ್ದೆ, ಬಟ್ ಬರಲಿಲ್ಲ, ಅದು ಉಳೀತು. ನಾನು ಅನ್ನ ಸ್ವಲ್ಪ ಕಲಸಿದ್ದೆ. ಆಕೆ ಬಂದಮೇಲೆ ನಾ ಹೇಳಿದ್ಲು, ನಾ ಬಂದಮೇಲೆ ಬಿಸಿದು ಕಲಸ್ಕೊಂಡು ತಿನ್ಬಿಡು, ನಿನ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ತಿನ್ನೀಗ ಅಂತಂದಿದ್ಲು. ನಾನು ಅಷ್ಟೇ ಮಾಡಿದ್ದೆ ನೋಡಿರಿ. ಈಗ ಈ ರೀತಿ ಮಾಡ್ತೀನಿ ನಾನು ಬಿಸಿಬೇಳೆಬಾತು. ಮಸಾಲೆ ಪುಡಿ ಹಾಕಿ ಸಪ್ರೇಟ್ ಒಗ್ಗರಣೆ ಕೊಟ್ಟು ಕುಕ್ಕರ್ನಲ್ಲಿ ತರಕಾರಿ, ಬ್ಯಾಳೆ ಮತ್ತು ಅಕ್ಕಿನ ಕೂಗಿಸ್ಕೊಂಡಿರ್ತೀನಿ. ಅದು ಇದೆಲ್ಲ ಮಸಾಲೆ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಆಮೇಲೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ.
ಮತ್ತು ಈಗ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ದೇವ್ರ ಪೂಜೆ ಎಲ್ಲ ಆಯಿತು ಇವತ್ತು ಅಮಾವಾಸ್ಯೆ ಎಲ್ಲ, ಹಾಗಾಗಿ ಹೂ ಸ್ವಲ್ಪ ಇದ್ದು ಒಂದೊಂದು ಹೂ ಏರಿಸಿ ಪೂಜೆ ಮಾಡಿದೆ. ಹೊರಗನ ಎಲ್ಲ ಆಗೈತಿ, ಕಾಣಿಸಲ್ದು. ರಂಗೋಲಿ ಅದನ್ನೆಲ್ಲ ಹಾಕಿ ಪೂಜೆ ಮಾಡಿದೆ. ನಮ್ಮ ನವ್ಯ ಇವತ್ತು 5 ಗಂಟೆಕನ ಎದ್ದಾಳ, ಐದಲ್ಲ 5:30ಗೆ ಎದ್ದಾಳ ನೋಡ್ರಿ. ಅಲ್ಲಿ ಮನಗಿಸೀನಿ. ಇಲ್ಲಿ ಆದ್ರೆ ನಾನು ಕೆಲಸ ಮಾಡಿಸ್ಕೊಡಲ್ಲ, ಅದಕ್ಕೆ ಸುಸ್ತಾಗ್ಯಾಳ. ಮತ್ತು ನಾ ಹತ್ಕೊಂತ ಕುಂದಿರ್ತಾಳೆ. ಹಾಗಾಗಿ ಆಕಿನ ಅಲ್ಲಿ ಮನಗಿಸಿ ಜಳಕ ಮಾಡ್ಕೊ, ಯಾಕಂದ್ರೆ ಹೊರಗೆ ಅಲ್ಲಿ ಕಿಟಕಿ ಹತ್ರ ನಿಂದ್ರಿಸ್ಬಿಟ್ರೆ ನಾವು ಜಳಕಕ್ಕೆ ಹೋದಾಗ ಬಿದ್ದುಬಿಟ್ರೆ ಏನು ಮಾಡೋದು ಹೇಳ್ರಿ. ಹಾಗಾಗಿ ಅವತ್ತಿಂದ ಹೆದರಿಕೆ ಆಗೈತಿ. ಒಂದು ಸೋಫಾದ ಮ್ಯಾಗ ಕುಂದ್ರಿಸಿ ಹೋಗ್ತೀನಿ, ಇಲ್ಲಾಂದ್ರೆ ಬೆಡ್ ಮ್ಯಾಗ ಹಾಕಿ ಹೋಗ್ತೀನಿ. ಬೆಡ್ ಮ್ಯಾಗ ಹಾಕಿ ಹೋಗೋದು ಬೆಟ್ರು, ಯಾಕಂದ್ರೆ ಸೋಫಾದ ಮ್ಯಾಗ ಎಳೆ ಬಿದ್ದು ಬಿಡ್ತಾಳೆ. ಹಾಗಾಗಿ ಅಲ್ಲಿನೂ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ಟಾಳು ಅಂತ ಹೇಳ್ಬಿಟ್ಟು ಬೆಡ್ ಮೇಲೆ ಮತ್ತು ಬೆಳಿಗ್ಗೆನೂ ಬೇಗ ಎದ್ದಾಳ, ಸ್ವಲ್ಪ ರೆಸ್ಟ್ ಮಾಡಲಿ ಅಂಥೇಳಿ ಆಕಿನ ಅಲ್ಲಿ ಕುಂದ್ರಿಸಿ ಮಲಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿದೆ. ಭೀಮ್ನ ಅಮಾವಾಸ್ಯೆ ಅಲ್ಲ ರೀ ಇವತ್ತು, ಹಂಗಾಗಿ ನಮ್ಮ ಕಡೆ ಎಲ್ಲ ಭೀಮ್ನ ಅಮಾವಾಸ್ಯೆ ಅನ್ನಲ್ಲ, ಪಂಚಮಿ ಅಮಾವಾಸ್ಯೆ ಅಂತಾರೆ, ನಾಗರ ಪಂಚಮಿ ಅಮಾವಾಸ್ಯೆ ಅಂತಾರೆ. ನಾಗರ ಪಂಚಮಿ ಅಮಾವಾಸ್ಯೆ ಬಂತು, ಪೂಜೆನೂ ಆಯಿತು. ಸಿಂಪಲಾಗಿ ಪೂಜೆ ಮಾಡಿದೆ. ಯಾಕಂದ್ರೆ ಮತ್ತೆ ನಾವು ನಾಗರ ಪಂಚಮಿಗೆ ಎಲ್ಲ ಪೂಜೆ ಮಾಡಿ ಹಾಲು ಹಾಕ್ಬೇಕು ನೋಡ್ರಿ ನಾಗಪ್ಪಗೆ. ಹಾಗಾಗಿ ಇವತ್ತು ಸಿಂಪಲಾಗಿ ಪೂಜೆ ಮಾಡೀನಿ. ನಾಗಪ್ಪನ ಪೂಜೆ ಹಾಲು ಹಾಕಕ್ಕೆ ಹೋಗ್ತೀವಿ ನೋಡ್ರಿ. ಅವತ್ತು ಎಲ್ಲ ನೀಟಾಗಿ ಮತ್ತೆ ಮಾಡಲೇಬೇಕು. ಹಾಗಾಗಿ ಪದೇ ಪದೇ ಅದನ್ನೆಲ್ಲ ತಿಕ್ಕೋದು, ತೊಳೆಯೋದು, ಒರೆಸೋದು ಇದನ್ನೆಲ್ಲ ಮಾಡ್ಕೊತ ಕುಂತ್ರೆ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮಾಡ್ಕೊತೀನಿ. ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ, ಎಲ್ಲ ಕ್ಲೀನ್ ಮಾಡಿದ್ವಿ ಮನೆ ಅಂತ ಹೇಳ್ಬಿಟ್ಟು. ಅಡುಗೆ ಮನೆ ಅಂತೂ ಎಲ್ಲ ಕ್ಲೀನ್ ಆಗೈತಿ ನೋಡ್ಬೋದು. ಡಬ್ಬಿ ಪಾತ್ರೆ ಎಲ್ಲನೂ ತೊಳೆದು ಅಡುಗೆ ಮನೆ ಟೈಲ್ಸ್ ಎಲ್ಲ ತಿಕ್ಕಿ ಉಜ್ಜಿ ಎಲ್ಲ ಕ್ಲೀನ್ ಆಗೈತಿ. ಹಾಸಿಗೆನೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಕರ್ಟನು ಅವೆಲ್ಲ. ಈಗ ನಮ್ಮ ಮನೆಯವ್ರಿಗೆ ರಜೆ ಇಲ್ಲ, ನನಗೆ ನೋಡಿದ್ರೆ ಆಗೋದಿಲ್ಲ ಆಕಿನ ಕರ್ಕೊಂಡು ಎಲ್ಲ ಕ್ಲೀನ್ ಮಾಡೋಕೆ. ಅದಕ್ಕೆ ಹಾಲು ಮತ್ತು ಇದು ಉಳ್ಕೊಂಡೈತಿ. ಇನ್ನು ಪಂಚಮಿಗೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು. ಮತ್ತು ಅವ್ರಿಗೆ ರಜೆ ಹಾಕಿ ಮನ್ಯಾಗ ಇದನ್ನ ಕ್ಲೀನ್ ಮಾಡಿಕೊಡ್ರಿ ಅಂತಲೂ ಹೇಳೋಕ್ಕಾಗಿಲ್ಲ ನೋಡ್ರಿ. ಅವ್ರಿಗೇನು ಪುರ್ಸೊತ್ತಿಗೆ ಇಲ್ಲ, ಅಲ್ಲಿಗೆ ಹೋಗಿ ಬಂದರು ಮತ್ತು ಆಫೀಸಿಗೆ ಹೋದರು, ಮತ್ತು ಇದನ್ನು ಕ್ಲೀನ್ ಮಾಡಿಕೊಟ್ರು. ಅಡುಗೆ ಮನೆ ಅಷ್ಟೇ ಕ್ಲೀನ್ ಆಗೈತಿ. ಹಾಲು ಮತ್ತು ಇದು ರೂಮು ಧೂಳ ಗುಡಿಸ್ಕೋಬೇಕು, ಧೂಳ ಹೊಡೆದು ಕಿಟಕಿ ಬಾಗಿಲು ಒರೆಸ್ಕೊಂಬಿಟ್ರೆ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೆಂಗಾಗುತ್ತೆ ಹಂಗೆ ಮಾಡಲ್ರಿ, ಸುಮ್ಮನೆ ಸ್ಟ್ರೆಸ್ ಮಾಡಿಕೊಂಡು ಮಾಡೋದು ಬೇಡ, ಎಷ್ಟು ಮಾಡಿದ್ರೆ ನಮಗೆ ಎಷ್ಟು ಆಗಬೇಕು, ಎಷ್ಟು ಆಶೀರ್ವಾದ ಸಿಗ್ಬೇಕು ಅಷ್ಟು ಸಿಗುತ್ತೆ ಅಂತ ಹೇಳ್ಬಿಟ್ಟು ಪಂಚಮಿಗೆ ಸ್ಯಾಟರ್ಡೆ ಸಂಡೇ ಹೆಂಗಾದ್ರೂ ಮನ್ಯಾಗ ಇರ್ತಾರೆ. ಆವಾಗ ಅವು ಎಲ್ಲ ಧೂಳ ಹೊಡ್ಕೊಂಡು ಒರೆಸ್ಕೊಂಡ್ಬಿಟ್ರೆ ಆಗೋತ್ತೆ, ಅದೇನು ಭಾಳ ಇಲ್ಲ. ಹಂಗಾಗಿ ನಾನು ಇವತ್ತು ಅಮಾವಾಸ್ಯೆ ಪೂಜೆ ಸಿಂಪಲ್ಲಾಗಿ ಮಾಡಿದೆ. ಮನೆಗಿನಿ ಒರೆಸ್ಕೊಂಡು ಅದು ನೆಲ ಒರೆಸಿ ಅದನ್ನೆಲ್ಲ ಮಾಡಿಕೊಂಡು, ಇದು ಅಂಕರ್ ಅಡುಗೆ ಮನೆ ಅಂತರ ಎಲ್ಲ ಕ್ಲೀನ್ ಆಗೈತಿ. ಅಡುಗೆ ಮನೆಯಿಂದ ಇಲ್ಲಿವರೆಗೂ ಕ್ಲೀನ್ ಐತಿ. ಇಲ್ಲಿವರೆಗೂ ಇದು ಅವರು ಅವತ್ತಾಗಲಿಲ್ಲ, ಲೇಟಾಗಿ ಆಯಿತು. ನಮ್ಮ ತಂಗಿಯರು ಬೇರೆ ಬಂದ್ರಲ್ಲ, ಹಂಗಾಗಿ ಪೂರ್ತಿ ಮಾಡೋಕ್ಕಾಗಲಿಲ್ಲ. ಮತ್ತು ಇನ್ನು ಮನೆಗೆಲ್ಲ ಐಟಮ್ ತರಬೇಕು ಹಬ್ಬಕ್ಕೆ, ಪಂಚಮಿ ಹಬ್ಬಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬನೂ ಬಂತು. ಹಂಗಾಗಿ ಎಲ್ಲ ಮಾಡ್ಕೋಬೇಕು, ಸಂಡೇ ಸ್ಯಾಟರ್ಡೆ ಮಾಡ್ಕೋಬೇಕು ಅಂದ್ಕೊಂಡೀನಿ. ಏನೇನು ಆಕೈತೆ ನೋಡಬೇಕು. ಬೆಳಿಗ್ಗೆ ಇದನ್ನು ಮಾಡಿದ್ದೆ ನೋಡಿರಿ, ಬಿಸಿಬೇಳೆಭಾತು. ಆವಾಜ್ ನೋಡ್ರಿ ಹೆಂಗೆ ಮಾಡಕತ್ತ. ಅಲ್ಲಿ ಕೆಳಗಡೆ ಮನೆಯವರು ಒಂದು ಪಾಪು ಇತ್ತು ನೋಡ್ರಿ ಫಸ್ಟಿಗೆ ಹೋದ ವರ್ಷ ಬ್ಯಾಸ್ಗೆ ಒಳಗೆ ಅವರು ಬರ್ತಿದ್ರು ವಿಡಿಯೋದೊಳಗೆ ತೋರಿಸ್ತಿದ್ದೆ. ಯಾಕಂದ್ರೆ ಈಗ ಅವ್ರು ಜಾಸ್ತಿ ಇಲ್ಲಿ ಇರೋದೇ ಇಲ್ಲ, ಊರಾಗ ಒಂದು 2 ತಿಂಗಳಿದ್ರೆ ಇಲ್ಲಿ ಒಂದು 15 ದಿವಸ ಅಷ್ಟೇ ಇರ್ತಾರೆ ಅವರು. ಹಾಗಾಗಿ ಈಗ ಬಂದಾರ, ಅವು ಪಾಪು ಆಟ ಆಡಕತ್ತೈತೆ. ಆ ಪಾಪು ಸೌಂಡ್ ಕೇಳಿ ಇದನ್ನು ಮಾಡಕತ್ತಾಳ ಸೌಂಡ್. ಇಷ್ಟೊತ್ತನ ಸುಮ್ಮನೆ ಇದ್ಲು. ಆ ಹುಡುಗಿ ಧ್ವನಿ ಕೇಳಿಸ್ತು ಅಂದ್ರೆ ಈ ಥರ ಮಾಡ್ತಾರೆ, ಹೊರಗೆ ಹೋಗೋಣ ಬಾ ಅಂತ, ಹೊರಗೆ ನಿಂದ್ರಣ ಅಂತ. ಎಷ್ಟಂತ ನಿಂದ್ರಕ್ಕಾಗತ್ತೆ ರೀ ಹೊರಗೆ? ಕಾಲು ನೋವು ಬಂದ್ಬಿಡ್ತಾವೆ ನಿಂತು ನಿಂತು. ತಾನೇನು ಎಷ್ಟು ನಿಂತ್ರು ತನ್ನ ಕಾಲು ನೋವು ಬರ್ತಾ ಏನೋ ಗೊತ್ತಿಲ್ಲ. ಹೊಟ್ಟೆ ಹಸಿತು, 11 ಗಂಟೆ ಆಯ್ತು. ಎಲ್ಲ ಮುಗ್ಸರಿಗಿನ ಇದನ್ನು ಬಿಸಿ ಮಾಡ್ಕೊಂಡು ತಿಂತೀನಿ ರೀ ಈಗ. ಇಲ್ಲಿ ನೋಡ್ರಿ ಮಕ್ಕೊಂಡಾಳ. ಅದೊಂದು ಬೆಡ್ಶೀಟ್ ಅಷ್ಟೇ ಹಾಕಿದೆ. ಈ ಇದ್ರ ಬೆಡ್ಶೀಟು ಅದ್ರ ಬೆಡ್ಶೀಟು ಕರ್ಟನ್ ಎಲ್ಲ ತೆಗ್ದೀನಿ. ತಣ್ಣನ್ ಗಾಳಿ ನೋಡಿರಿ, ಕರ್ಟನ್ ಎಲ್ಲ ತೆಗ್ದೀವಿ. ಇವತ್ತು ವಾಶ್ ಮಾಡಿ ಇಟ್ಬಿಡ್ತೀನಿ. ಸಂಡೇ ಸ್ಯಾಟರ್ಡೆ ಎಲ್ಲ ಧೂಳ ಹೊಡ್ಕೊಂಡು ಮತ್ತೆ ಹಾಕಕ್ಕೆ ಬರುತ್ತೆ. ಅದಕ್ಕೆ ಚಳಿ ಬೇರೆ, ಆ ಕಡೆ ಎಲ್ಲ ಓಪನ್ ಹಂಗೆ ಕಾಣಿಸ್ತೈತಿ. ಅದಕ್ಕೆ ನಾನು ಸ್ನಾನ ಮಾಡ್ಕೊಂಬರ್ಬೇಕಾಗಿತ್ತಲ್ಲ, ಬಂದಮೇಲೆ ಮತ್ತು ಹಂಗೆ ಓಪನ್ ಇರುತ್ತೆ ಅಂಥೇಳಿ ಹಳೇದು ಬೆಡ್ಶೀಟ್ ಹರಿದಿದ್ದು ಕಾಟನ್ ಹಾಕೀನಿ ನೋಡಿರಿ. ಇಷ್ಟೊತ್ತನ ಸುಮ್ಮನೆ ಅದ, ಈಗ ಚಾಲು ಮಾಡ. ನಾಷ್ಟ ಮಾಡಿಸಿ ಹಾಕಿನಲ್ಲೇ. ತೆಲ್ಗುಮ್ ನೋಡ್ರಿ ಹೆಂಗೆ ಇಟ್ಟಿನ, ಆ ಕಡೆ ಬಿದ್ದಿದ್ದಾಳ ಅಂತಂದು. ನಾಷ್ಟ ಮಾಡಿ ಏನು ನಾಷ್ಟ ಮಾಡಿ ಬರ್ತೀನಿರು, ನೀವು ತಿಂದಿ ಇಲ್ಲ, ನಾನು ತಿಂತೀನಿ. ಹಾಂ ನೋಡಿರಿ, ಬಿಸಿಬೇಳೆ ಭಾತು ಮತ್ತು ಬೂಂದಿ ಕಾಳು ಸಖತ್ತಾಗಿರುತ್ತೆ, ಘಮ ಘಮ ಅಂತೈತಿ. ತಿಂತೀನಿ ಎಲ್ಲ ತಿಂದ.
ಈಗ ನೋಡಿರಿ, ನಮ್ಮ ಕೆಳಗಡೆ ಮನೆಯವರು ಆಂಟಿ ಅವರು ರಿಲೇಷನ್ ಅಂದರೆ ಅವರು ಪರಿಚಯದವರು, ಅವರು ರಿಲೇಷನ್ ಅಲ್ಲ, ಅವ್ರ ಪರಿಚಯದವರು ಅಲ್ಲೊಂದು ಸೈಟಲ್ಲಿ ಇದ್ದಾರೆ. ಆ ಸೈಟಲ್ಲಿ ಎಲ್ಲ ಬೆಳ್ಕೊಂಡಾರ ಅವರು, ಖಾಲಿ ಜಾಗ ಐತಲ್ಲ ಅಲ್ಲಿ. ಹಾಗಾಗಿ ತುಳಸಿ ಗಿಡ ಭಾಳ ಐತಿ, ತೊಗೊಂಬಂದು ಕೊಡಲೇನೋ ಅಂತಂದ್ರು. ತೊಗೊಂಬಂದು ಕೊಡಿರಿ ಆಂಟಿ ಅಂತಂದೆ. ಹಾಗಾಗಿ ತಂದು ಕೊಟ್ಟಿದ್ರು. ಅದನ್ನು ನೆಟ್ಟಿದ್ದೆ ಬುಧವಾರ ದಿವಸ. ನಾನಾಗಲಿ ಅಂತೂ ಹೋಗಿ ತರಲಿಲ್ಲ, ಅವರೇ ತಂದು ಕೊಡ್ತೀನಿ ಅಂದರು. ಮತ್ತು ಬ್ಯಾಡ ಅನ್ನೋಕ್ಕಾಗಲ್ಲ, ತೊಗೊಂಬಂದು ಕೊಡ್ತೀನಿ ಅಂದರು, ಮತ್ತು ತೊಗೊಂಬಂದು ಕೊಟ್ಟರು. ಹಾಗಾಗಿ ಅದನ್ನು ಹಾಕಿ ಅವತ್ತು ಅಮಾವಾಸ್ಯೆ ದಿವಸ, ನಿನ್ನೆ ದಿವಸ ಪೂಜೆ ಮಾಡಿದೆ ಫ್ರೆಂಡ್ಸ್. ಇದು ನೋಡ್ಬೋದು, ನಮ್ಮ ಮನೆಯವರು ವಿಜಯವಾಡ ಅಲ್ಲಿ ಹೋಗಿದ್ರಲ್ಲ ಮಚಿಲಿಪಟ್ಟಣಂಗೆ, ಅಲ್ಲಿ ವಿಜಯವಾಡದ ಹತ್ರ ಕನಕದುರ್ಗ ದೇವಸ್ಥಾನ ಇತ್ತಂತ, ಹೋಗಿ ಬರ್ತೀನಿ ಅಂದಿದ್ರು. ಸರಿ ಹೋಗಿ ಬರ್ರಿ, ದೇವ್ರಿಗೇನು ಬೇಡ ಅಂತಾರನೋ ಅಂತಂದೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕಾದ್ರೆ ಇದನ್ನು ತೊಗೊಂಬಂದಿದ್ರು. ಅದರಲ್ಲಿ ಒಂದು 4-5 ಬಳೆ ಇದ್ವು, ಮತ್ತು 2 ಲಿಂಬೆ ಹಣ್ಣು, ಮತ್ತು ಕುಂಕುಮ, ಒಂದು ತಾಯ್ತ ಇತ್ತು ನೋಡಿರಿ, ತಂದು ಅಲ್ಲಿಟ್ಟಿದ್ವಿ.
ನೋಡಿರಿ, ಈಗ ನಾಷ್ಟ ಆಯಿತು. ನಾಷ್ಟ ಮಾಡಿಬಿಟ್ಟು ನಾವಾಗ ಹಂಗೆ ಮನ್ಗಿಸ್ತೀನಿ. ನಾನು ಕೂಡ ವಿಡಿಯೋ ಎಡಿಟ್ ಮಾಡಿಲ್ಲ. ಆಲ್ರೆಡಿ 11:30 ಆಯ್ತು ಇವತ್ತು, ಇನ್ನೂ ವಿಡಿಯೋ ಹಾಕೇ ಇಲ್ಲ. ಟೈಮ್ ಹಿಡಿತೈತಿ. ಈಗ ನಾ ಎಡಿಟ್ ಮಾಡಿ ಅದನ್ನ ಅಪ್ಲೋಡ್ಗೆ ಹಾಕಬೇಕು ಅಂದ್ರೆ ಒಂದು 4-5 ತಾಸು ಬೇಕು. ಅದಕ್ಕೆ ಆರಾಮಾಗಿ ಹಾಕಿದ್ರಾಯ್ತು ಅಂತ ನಾನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಿನ್ನ ರಾತ್ರಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗಾಗಿ ಈಗ ಎಡಿಟ್ ಮಾಡಿ ಹಾಕ್ತೀನಿ. ಆದ್ರೆ ಸಾಯಂಕಾಲ ಆಗುತ್ತೆ, ಇಲ್ಲಾಂದ್ರೆ ಮಧ್ಯಾಹ್ನಕ್ಕೆ ಆಕೈತಿ. ಈಗ ಅದೇ ಕೆಲಸ. ನಾನು ಅಲ್ಲೇ ಪಕ್ಕಕ್ಕೆ ಕೂತ್ಕೊಂಡು ವಿಡಿಯೋ ಎಡಿಟ್ ಮಾಡಿದ್ನಿ ಅಂದ್ರೆ ಆಕಿನೂ ಹಂಗೆ ಮಕ್ಕೊಂಬಿಡ್ತಾಳೆ. ನಾನು ಅಲ್ಲಿ ಪಕ್ಕಕ್ಕೆ ಅದೀನಿ ಅಂದ್ರೆ ಮಕ್ಕೊಂತಾಳೆ, ಪಕ್ಕಕ್ಕೆ ನಾ ಇಲ್ಲ ಅಂದ್ರೆ ಮಕ್ಕೊಳೋದೇ ಇಲ್ಲ. ಅದೇನು ಗೊತ್ತಿಲ್ಲ ಹುಡುಗಿದು ಚಾಳಿ ಒಂದು. ತಾಯಿ ಅಂತೂ ಮನೆ ಪಕ್ಕಕ್ಕೆ, ತನ್ನ ಪಕ್ಕಕ್ಕೆ ಇರಬೇಕು ತಾಯಿ ಅಂದ್ರೆ ಮಕ್ಕೊಂತಾಳೆ, ಇಲ್ಲಾಂದ್ರೆ ಇಲ್ಲ. ನೋಡಿರಿ, ಎಷ್ಟೊತ್ತಾತು ನಾನು ಅಲ್ಲಿ ಮನಗಿಸಿ, ಒಟ್ಟು ಮಕ್ಕೊತಾ ಇಲ್ಲ. ನಾ ಹೋಗಿ ಆಕಿ ಪಕ್ಕಕ್ಕೆ ಕುತ್ಕೊಂಡ್ರೆ ಸಾಕು, ಇಲ್ಲಾಂದ್ರೆ ಮಲ್ಕೊಂಡ್ರೆ ಸಾಕು, ತಾನು ಮಕ್ಕೊಂಬಿಡ್ತಾಳೆ. ಆಕಿನ ಮನಗಿಸಿ ನಾನು ವಿಡಿಯೋ ಎಡಿಟ್ ಮಾಡ್ತೀನಿ.